ನನಗೆ.
ಓಕೆ, ಸೂರಜ್ ಅವರ ಗರ್ಲ್ ಫ್ರೆಂಡ್ ಯಾರು ಅಂತ ಹೇಳಿ.
ತುಂಬ ಜನ.
ಒಬ್ಬರ ಹೆಸರು ಹೇಳಿ ಸಾಕು ನಮಗೆ.
ಯಾಕೆ?
ನೀವು
ಒಬ್ರಿಗೆ ಹೇಳಿದ್ರೆ ಒಬ್ರು ಬೇಜಾರಾಗಲ್ವಾ?
ಪತ್ನಿ ಅಂತ ಸ್ವೀಕಾರ ಮಾಡೋರ ಹೆಸರು ಹೇಳಿ.
ಯಶೋಧ ಪೂಜಾರಿ ಅಂತ. ತುಂಬ ಜನ ಅವರೊಬ್ರು ಯಶೋಧ ಪೂಜಾರಿ ಅಂತ. ಅವರು ಮೂಲತಃ ನಮ್ಮ ಮಂಗಳೂರು, ಕುಂದಾಪುರ, ಉಡುಪಿಯವರು. ಸೊ ನಮಗೊಂದು 8 ವರ್ಷದ ಲವ್. ನಾನು ಸ್ಕೂಲಲ್ಲಿದ್ದಾಗ ನಮಗೊಂದು ಲವ್ ಆದದ್ದು. ಲವ್ ಆಗಿ ಫಸ್ಟ್ PUCಯಲ್ಲಿ ಡ್ಯಾಶ್ ಆದದ್ದು, ಡಿಗ್ರಿಲಿ ಕ್ಲ್ಯಾಶ್ ಆದದ್ದು, ಆಮೇಲೆ ಬೆಂಗಳೂರು ಬಂದ ಮೇಲೆ ವಾಪಸ್ ಲವ್ ಆದದ್ದು.
ಅಷ್ಟೇ.
ಅವರು ಇದರಲ್ಲೆಲ್ಲಿದ್ದಾರೆ, ಅವರು ಪ್ರೆಸ್ಸಲ್ಲೆಲ್ಲಿದ್ದಾರೆ.
ಪ್ರೆಸ್ಸಲ್ಲೆಲ್ಲ.
ಪ್ರೆಸ್ಸಲ್ಲೆಲ್ಲ ಅವರು. ಮತ್ತೆ ಇದಕ್ಕೆಲ್ಲ ಬರ್ತಾರೆ, ಈ ಪ್ರಮೋಷನ್ ಎಲ್ಲ ಮಾಡ್ತಾರೆ ಗೊತ್ತಾ, ಪಿಕ್ಚರ್ದು ಪಿಕ್ಚರ್ ಪ್ರಮೋಷನ್ ಮಾಡ್ತಾರೆ. ಆಮೇಲೆ ಆ್ಯಂಕರಿಂಗ್ ಎಲ್ಲ ಈಗ ಮಾಡ್ತಾರಂತೆ, ಗೊತ್ತಿಲ್ಲ. ಅಂದರೆ ತುಂಬ ಲವರ್ಸ್ ಇದ್ದಾರಲ್ವಾ, ಸೊ ಅವರೊಬ್ಬರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲರ ಮೇಲೆ ಮಾಡ್ಬೇಕಲ್ವ.
ಹೌದು,
ನಿಮ್ದೆಲ್ಲ ಹೆಂಗೆ?
ನಮ್ದೆಲ್ಲ ಹಂಗೆ.
ಹಂಗೆ ಅಂದ್ರೆ ಹೆಂಗೆ?
ಅದು ಹಂಗೆ.
ನಿಮ್ಗೆ ಲವ್ ಇಲ್ವಾ?
ಲವ್ ಇಲ್ಲ, ಲವ್ ಎಲ್ಲ ಆಗಲ್ಲ ನಮ್ಗೆ, ಸಮಸ್ಯೆ ಇದೆ.
ಏನ್ ಸಮಸ್ಯೆ?
ಸಮಸ್ಯೆ.
ಅದಕ್ಕೆ ಪರಿಹಾರ ನಾನು ಕೊಡ್ತೀನಿ. ಏನು ಸಮಸ್ಯೆ ಹೇಳಿ, ಕೈ ತೋರಿಸಿ, ನಾನು ಹೇಳ್ತೀನಿ. ಆಗಲ್ಲ, ಕಷ್ಟ.
ಎಂತ ಕಷ್ಟ? ಹೇಗೆ ಕಷ್ಟ?
ಆದ್ರೂ ಬಿಡ್ಬೇಡಿ.
ಯಾರನ್ನ?
ಆಗುತ್ತೆ.
ಯಾರನ್ನ ಬಿಡಬಾರ್ದು?
ಅವ್ರನ್ನೇ.
ಅವ್ರನ್ನ ಅಂದ್ರೆ?
ಅದೇ ನಿಮಗೆ ಇಷ್ಟು ಹೊತ್ತು ಮಾತಾಡಿದ್ರಲ್ವಾ.
<laughs> Yes, action prince Dhruva Sarja ಅವ್ರ ಜೊತೆ KD ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದೀರಾ, ಅದ್ರ ಬಗ್ಗೆ ಏನಾದ್ರು ಮಾತಾಡಬಹುದಾ?
ಅದ್ರ ಬಗ್ಗೆ ಹೇಳೋದಾದ್ರೆ ಒಂದು ಫುಲ್ ಎಪಿಸೋಡ್ ನಿಮ್ಗೆ ಇನ್ನೊಂದ್ಸಲಿ 1 ಅವರ್ ಫುಲ್ ಕೂತ್ಕೊಂಡು ಮಾತಾಡೋದು ಅಷ್ಟಿದೆ.
ಆ ಅವಕಾಶ. ಲೈಟಾಗಿ ಹೇಳಿ, ಲೈಟಾಗಿ ಹೇಳಿ.
ಲೈಟಾಗಿ ಹೇಳೋದಾದ್ರೆ KD, ಅದರಲ್ಲಂತೂ ಪುಣ್ಯನೇ ಮಾಡಿದ್ದೀನಿ ಆ ಸಿನಿಮಾ ಮಾಡಲಿಕ್ಕೆ. ಪ್ಯಾನ್ ಇಂಡಿಯಾ ಸಿನಿಮಾ ಬೇರೆ, ತುಂಬ ದೊಡ್ಡ budget cinema, KVN production, Prem sir, Dhruvanna, Sanjay Dutt sir, Shilpa Shetty madam, ನಮ್ಮ ರಮೇಶ್ ಸರ್, ರವಿ ಸರ್, ದೊಡ್ಡ ಸೆಟ್ಟು. ಅದು ಅನುಭವನೇ ನೆಕ್ಸ್ಟ್ ಲೆವೆಲ್. ಅಲ್ಲಿಗೆ ಹೋಗುವಾಗಲೂ ಒಂಥರ ಬೇರೆ ಥರ ಖುಷಿ, ಅಂದರೆ ವಾತಾವರಣನೇ ಬೇರೆ. ಏನೇನು ಸೆಟ್ಟಲ್ಲಿ ಒಂದು 500, 6 ಜನ, 600 ಜನ, 700 ಜನ, 800 ಜನ ಇದ್ದದ್ದು ಇದೆ. ಅಷ್ಟು ದೊಡ್ಡ ಸೆಟ್ಟು. ಅಂದರೆ ಫಸ್ಟ್ ಟೈಮ್ ಒಂದು ಸೆಟ್ಟಲ್ಲಿ ನಿಂತು ನಾನು ಆ್ಯಕ್ಟ್ ಮಾಡಿ, ಪ್ರತಿಯೊಂದು ಅಂಗಡಿ ಆಗಿರಲಿ ಏನೇ ಆಗಿರಲಿ, ಪ್ರತಿಯೊಂದು ಸೆಟ್ಟೆ. ಫಾರ್ ಎಕ್ಸಾಂಪಲ್, ನೀವು KR market ಏನು ನೋಡಿದ್ದೀರಾ, ಅದೇ KR market 1970s ಹೆಂಗಿತ್ತು ಸೇಮ್ ಹಂಗೆ ತಂದು ರೀಕ್ರಿಯೇಟ್ ಮಾಡಿದ್ದಾರೆ. ನೀವು ಅಲ್ಲಿದ್ದ ಕಲ್ಲಿದ್ದು ಸೈಜ್ ತೆಗೆದು ನೋಡಿದ್ರು ಸೇಮ್ ಅದೇ ಸೈಜು, ಅದರದ್ದು ಹೈಟ್ ನೋಡಿದ್ರು ಸೇಮ್ ಅದೇ ಹೈಟು. ಸೆಟ್ ಹಾಕಿದ್ದಾರೆ. ಆ ಶಿವಾಜಿ ಥಿಯೇಟ್ರು, ಆಮೇಲೆ ವಿಧಾನಸೌಧ, ಪ್ರತಿಯೊಂದು ಸೆಟ್ ಹಾಕಿದ್ದಾರೆ. KR market, ಆ ಕೆನರಾ ಬ್ಯಾಂಕು, ಆಮೇಲೆ ಧ್ರುವಣ್ಣನ ಮನೆ, ಮೈಸೂರಲ್ಲಿ ಸೆಟ್ಟು. ಸೆಟ್ ನೋಡ್ಲಿಕ್ಕೆ ಖುಷಿ. ಸೊ ಪ್ರೇಮ್ ಸರ್ ಅಂದರು ಮೇಕಿಂಗಲ್ಲಿ ಎತ್ತಿದ ಕೈಯವರು, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಎಕ್ಸ್ಟ್ರೀಮ್ಲಿ ನನ್ನ ಫೇವ್ರೆಟ್ ಡೈರೆಕ್ಟರ್ ಅವರು ಪ್ರೇಮ್ ಸರ್. ಅದಕ್ಕಿಂತ ಹೆಚ್ಚಾಗಿ ಡೈರೆಕ್ಟರ್ ಅದೆಲ್ಲ ಬಿಟ್ಟು ಒಂಥರ ಪ್ರೀತಿ ಅವ್ರ ಮೇಲೆ ಏನೋ ಅಂದರೆ ಅವರು ಅಷ್ಟೇ ಪ್ರೀತಿಸೋರು, ನನ್ನಂತಲ್ಲ ಪ್ರತಿಯೊಬ್ಬರನ್ನ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ಒಬ್ಬ ಟೆಕ್ನಿಷಿಯನ್ಸ್ ಆಗಿರಲಿ, ಒಬ್ಬ ಪ್ರೊಡಕ್ಷನ್ ಆಗಿರಲಿ, ಯಾವನ್ನೇ ಆಗಿರಲಿ, ತುಂಬ ಪ್ರೀತಿಸೋರು.
ಹ್ಮ್
ಯಾರು ಅಂದರೆ ನೀವು ಏನೇ ಕಷ್ಟ ಹೇಳಿ ಏನು ಹೇಳಿ ಪ್ರತಿಯೊಂದಕ್ಕೂ ಏ ಮಗನ ಅದಕ್ಕೆ ಅಂದರೆ ಅವರೊಂಥರ ಭಯಂಕರ ಅವರು, ನೆಕ್ಸ್ಟ್ ಲೆವೆಲ್.
ಹ್ಮ್ ಹ್ಮ್
ಸೇಮ್ ಧ್ರುವಣ್ಣನೂ ಅಷ್ಟೇ.
ಹ್ಮ್
ಅವ್ರ ಜೊತೆ ಅಂತ ಆ್ಯಕ್ಟ್ ಮಾಡಬೇಕಾದ್ರೆ ಇವ್ ಧ್ರುವಣ್ಣ ಸ್ಟಾರ್ ಹಂಗೆ ಅನಿಸಲ್ಲ, ಏನೋ ನಮ್ಮ ಸ್ವಂತ ಅಣ್ಣ, ನಮ್ಮ ಮನೆಯವರು, ನಮ್ಮ ಜೊತೆಗಿದ್ದವ್ರು, ನನ್ನ ಫ್ರೆಂಡ್, ಈ ಥರ.
ಹ್ಮ್ ಹ್ಮ್
ಅಂದರೆ ಅವರು ಹೇಳ್ಕೊಡೋರು.
ಹ್ಮ್
ಅವರು ಸೆಟ್ಟಲ್ಲಿ ಅಷ್ಟು ಆ್ಯಕ್ಟಿವ್ ಅಂದರೆ ನೀವು ಒಂದು ಹೇಳಿದ್ರೆ ಅವ್ರು 4 ಡೈಲಾಗ್ ಹೇಳೋರು.
ಹ್ಮ್
ಅಂದರೆ ಅಷ್ಟು ತಲೆ ಅವ್ರದ್ದು ಅಷ್ಟು ಸ್ಪೀಡಾಗಿ ಓಡುತ್ತೆ.
ಹ್ಮ್ ಹ್ಮ್
ಅವ್ರಿಗೂ comedy ಸೆನ್ಸ್ ಆಗಿರಲಿ ಪ್ರತಿಯೊಂದು ನೆಕ್ಸ್ಟ್ ಲೆವೆಲ್ ಆಗಿದೆ, ಸೂಪರ್.
ಹ್ಮ್ ಓಕೆ.
ಸೊ ವೆಯ್ಟಿಂಗ್, ಈ ವರ್ಷ ರಿಲೀಸ್ ಆಗುತ್ತೆ ಅಂತ ಪ್ರೇಮ್ ಸರ್ ಹೇಳ್ತಿದ್ದಾರೆ.
ಹೌದು, ಡಿಸೆಂಬರಲ್ಲಿ.
ಸೊ ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಸೊ ಅದು
ಅದು ಅಲ್ಲೂ ಕೂಡ comedy ರೋಲನ್ನ ಹೇಗಿರುತ್ತೆ ನಿಮ್ಮ ಪಾತ್ರ?
ಅಲ್ಲಿ ಇರೋ ಫ್ರೆಂಡು, ನಾನೊಬ್ಬನೇ ಫ್ರೆಂಡು.
ಹಾಂ. ಓಕೆ.
ಸೊ ಏನೋ ಪುಣ್ಯ ಮಾಡಿದ್ದೀನಿ ಆ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ.
ಓಕೆ.
ಯಾಕಂದರೆ ನೋಡಿ, ನಾವು ಎಲ್ಲೊಂದು ಊರಿಂದ ಬಂದಿರ್ತೀವಿ, ನಮ್ಗೆ ಏನು ಹಿಂಗೆಲ್ಲ ಆಗುತ್ತೆ, ನೆಕ್ಸ್ಟ್ ಏನು ಮಾಡ್ತೀವಿ ಏನು ಐಡಿಯಾನ ಇರಲ್ಲ.
ಹೌದು. ಹ್ಮ್
ಸೊ ಈಗೆಲ್ಲ ಆದಾಗ ಅದೊಂಥರ ಹೇಳ್ಕೊಳಕ್ಕಾಗಲ್ಲ ಒಂದು ಫೀಲಿಂಗ್ಸ್ನ.
ಹ್ಮ್
ಅದಕ್ಕೆಲ್ಲ ಕಾರಣ ನಮ್ಮ ಜೀ ಕನ್ನಡ. ಜೀ ಕನ್ನಡ ಆ ಒಂದು ಅವಕಾಶ ಕೊಟ್ಟಿಲ್ಲ ಅಂದಿದ್ರೆ ಮೋಸ್ಟ್ಲಿ ಏನು ನನ್ನ ಜೀವನದಲ್ಲಿ ಯಾವ ಬದಲಾವಣೆ, ಈಗ ಏನು ನಾವು ಕೂತ್ಕೊಂಡು ಈ ಕ್ಯಾಮ್ರದ ಮುಂದೆ ಮಾತಾಡ್ತಿದ್ವಿ, ಇದೆಲ್ಲ ಸಾಧನೆ ಇರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಆ ಟೀಮಿಗೆ ನಾನು thanks ಹೇಳಲೇಬೇಕು. ನಮ್ಮ Raghavendra Hunsur sir, Anto sir, Sharanayya sir, Baski sir, Vignesh sir, ಆಮೇಲೆ ನಮ್ಮ ಸತೀಶ್ ಸರು, ಎಲ್ಲ ಅವರಿಂದ.
ಹ್ಮ್ ಹ್ಮ್
ಸೊ ಆ ಕ್ರೆಡಿಟಿಗೆ ನಾನು ಏನಿದ್ದೀನಿ ಕಂಪ್ಲೀಟ್ ಕ್ರೆಡಿಟ್ ಅವ್ರಿಗೆ ಹೋಗಬೇಕು.
ಹ್ಮ್ ಓಕೆ. ಈ ವರ್ಷ ಬೇರೆ ಯಾವೆಲ್ಲ ಸಿನಿಮಾಗಳು ಬರ್ತಿದೆ? ಲವ್ಲಿ ಆಯಿತು, KD ಆಯಿತು, ಬೇರೆ ಯಾವ ಸಿನಿಮಾ ಬರ್ತದೆ?
KD ಆಯಿತು. ಇನ್ನೊಂದು ಹೊಸದು ನಿನ್ನೆ ನಮ್ಮ ಸಿನಿಮಾ ಒಂದು ರಿಲೀಸ್ ಆಗಿದೆ, ಕಂಡೋರ ಮನೆ ಕತೆ ಅಂತ.
ಹ್ಮ್ ಹ್ಮ್
ಸೊ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್
ಅದು ಬಿಟ್ಟು ಈ ವರ್ಷ ಹೊಸ ತಂಡದೊಂದು 8 ಸಿನಿಮಾ ರಿಲೀಸಿಗಿದೆ, ಈ ವರ್ಷನ ಆಗುತ್ತೆ.
ಹ್ಮ್ ಓಕೆ. ಹ್ಮ್
ಅದು ಬಿಟ್ಟು ಒಂದಿಷ್ಟು ಸಿನಿಮಾಗಳು ನಡೀತಿದೆ.
ಹ್ಮ್ ಎಸ್, ನಿಮ್ಮನ್ನು ಸಪ್ರೇಟಾಗಿ ಒಂದಿನ ಕೂತ್ಕೊಂಡು ಮಾತಾಡೋಣ.
ಸೊ ನೋಡೋಣ ಏನಾಗುತ್ತೆ. ಇಲ್ಲ ಇಲ್ಲಪ್ಪ, ಸಪ್ರೇಟಾಗೆಲ್ಲ ನಾನು ಮಾತಾಡಲ್ಲ, ಜನ ಇರಬೇಕು, ಅದು ನಂಗೆ ನಾಚಿಕೆ ಆಗುತ್ತೆ ಒಬ್ಬನೇ ಮಾತಾಡೋದು.
ಎಸ್, ಫೈನಲಿ ಜೂನ್ 14ಕ್ಕೆ ಬರ್ತಾ ಇದ್ದೀರಾ. ನಿಮ್ಮ ಅಭಿಮಾನಿಗಳಿಗೆ, ಸಿನಿಮಾ ರಸಿಕರಿಗೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಮಾತು, ಮೀನೂಟ.
ಒಳ್ಳೆ ಮೀನು
ಹ್ಞೂ.
ಸೊ ಅದೇ ಇದೇ 14ನೇ ತಾರೀಕು ನಮ್ಮ ಲವ್ಲಿ ಸಿನಿಮಾ ಬರ್ತಿದೆ. ಸೊ ನಿಮ್ಮೆಲ್ಲರ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬನ್ನಿ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ನೋಡಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ, ನಿಮಗೆ ಯಾವುದಕ್ಕೂ ಕಡಿಮೆ ಅಲ್ಲ. ಫೈಟ್, ಲವ್, comedy, ರೊಮ್ಯಾನ್ಸು ಎಲ್ಲ ಇದೆ. ಸೊ ಬನ್ನಿ, ಸಿನಿಮಾ ನೋಡಿ, ಸಿನಿಮಾ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.